ಬೆಂಗಳೂರು: ನಾನು ಕೇಂದ್ರ ಸಚಿವನಾಗಿದ್ದೇನೆ ಎಂಬ ಹೊಟ್ಟೆಕಿಚ್ಚಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ನನ್ನ ಮೇಲೆ ಹಗೆ ಸಾಧಿಸುತ್ತಿದೆ. ಯಾವತ್ತೋ ಸತ್ತು ಹೋದ ಪ್ರಕರಣವನ್ನು, ನನ್ನ ಸಹಿ ಇಲ್ಲದ ಪ್ರಕರಣವನ್ನು ಇಟ್ಟುಕೊಂಡು ನನ್ನ ಮೇಲೆ ಪ್ರಯೋಗ ಮಾಡುತ್ತಿದೆ ಎಂದು ಕೇಂದ್ರದ ಭಾರೀ ಕೈಗಾರಿಕೆ ಮತ್ತು ಉಕ್ಕು ಖಾತೆಯ ಸಚಿವ ಹೆಚ್ ಡಿ ಕುಮಾರಸ್ವಾಮಿ ಅವರು ಆರೋಪಿಸಿದರು. ಅಲ್ಲದೆ, ಸಾಯಿ ವೆಂಕಟೇಶ್ವರ ಕಂಪನಿಗೆ ನಾನು ಸೂಜಿ ಮೊನೆಯಷ್ಟು ಜಾಗವನ್ನು ನೀಡಿಲ್ಲ, ಅವರು ಗಣಿಗಾರಿಕೆಯನ್ನೂ ಮಾಡಿಲ್ಲ, ಕೇಂದ್ರ ಸರ್ಕಾರ ಅವರಿಗೆ ಅನುಮತಿಯನ್ನೇ ಕೊಟ್ಟಿಲ್ಲ, ರಾಜ್ಯದ ಬೊಕ್ಕಸಕ್ಕೆ ನಯಾಪೈಸೆ ನಷ್ಟವೂ ಆಗಿಲ್ಲ. ವಿಷಯ ಹೀಗಿದ್ದ ಮೇಲೆ ಎಸ್ಐಟಿ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಹೇಗೆ ಅನುಮತಿ ಕೋರುತ್ತದೆ ಎಂದು ಕೇಂದ್ರ ಸಚಿವರು ಪ್ರಶ್ನಿಸಿದರು. ಬೆಂಗಳೂರಿನಲ್ಲಿ ಮಾಧ್ಯಮಗಳ ಜತೆ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ನನ್ನ ವಿರುದ್ಧ ಹೂಡಿರುವ ಷಡ್ಯಂತ್ರಕ್ಕೆ ಹೆದರಿ ಓಡುವ ಜಾಯಮಾನ ನನ್ನದಲ್ಲ, ನಾನು ಕೂಡ ಕಾನೂನಾತ್ಮಕವಾಗಿಯೇ ಹೋರಾಟ ಮಾಡುತ್ತೇನೆ ಎಂದು ಹೇಳಿದರು. ಸಾಯಿ ವೆಂಕಟೇಶ್ವರ ಮಿನರಲ್ಸ್ ವಿಚಾರದಲ್ಲಿ ನಾನು ಲೀಗಲ್ ಫೈಟ್ ಮಾಡುತ್ತೇನೆ. ಇಂತಹ ಪರಿಸ್ಥಿತಿಗಳಲ್ಲಿ ಕಾನೂನು ಮೊರೆ ಹೋಗಲೇಬೇಕು. ನೆಲದ ಕಾನೂನಿಗೆ ನಾವು ತಲೆಬಾಗಲೇಬೇಕು ಎಂದರು ಅವರು. ತನಿಖೆ ಮಾಡಲು ಎಷ್ಟು ದಿನ ಬೇಕು? ಇಷ್ಟು ದಿನ ಸುಮ್ಮನಿದ್ದ ಕಾಂಗ್ರೆಸ್ ನಾಯಕರು ಈಗ ಎಚ್ಚೆತ್ತುಕೊಂಡಿದ್ದಾರೆ. ಕೇಂದ್ರ ಮಂತ್ರಿ ಆಗಿದ್ದೇನಲ್ಲವೇ, ಅದನ್ನು ಸಹಿಸಿಕೊಳ್ಳುವುದು ಇವರಿಗೆ ಸಾಧ್ಯವಾಗುತ್ತಿಲ್ಲ. ಲೋಕಾಯುಕ್ತ ವಿಶೇಷ ತನಿಖಾ ತಂಡಕ್ಕೆ ಸೆಟ್ ತನಿಖೆ ಮಾಡಲು ಎಷ್ಟು ದಿನ ಬೇಕು? ಎರಡು ಸಾವಿರ ಹದಿನಾಲ್ಕರಲ್ಲಿ ನಾನು ನ್ಯಾಯಾಲಯಕ್ಕೆ ಹೋಗಿದ್ದು. ಇವರಿಗೆ ತನಿಖೆ ಮಾಡಲು ಇಷ್ಟು ದಿನ ಬೇಕಾ? ತಿದ್ದಲಾಗಿರುವ ಆದೇಶ ಪತ್ರದ ದಾಖಲೆಯನ್ನು ಪರಿಶೀಲನೆ ಮಾಡಲು ಕೇವಲ ನನ್ನ ಸಹಿಯನ್ನಷ್ಟೇ ಅಲ್ಲ, ನನ್ನ ಕೈಬರಹವನ್ನು ಅವರು ತೆಗೆದುಕೊಂಡು ಹೋಗಿದ್ದಾರೆ. ಎಲ್ಲಿ ಬೇಕಾದರೂ ತನಿಖೆ ಮಾಡಲಿ, ಯಾವ ಪ್ರಯೋಗಾಲಯದಿಂದಲಾದರೂ ವರದಿ ಪಡೆಯಲಿ ಎಂದು ಕೇಂದ್ರ ಸಚಿವರು ಸವಾಲು ಹಾಕಿದರು. ಬಿಜೆಪಿ ಮೇಲೆ ಇಪ್ಪತ್ತೊಂದು ಕೇಸ್ ಇದೆ ಎಂದು ಬೊಂಬು ಹಿಡಿದು ಹೇಳಿದರು ಕಾಂಗ್ರೆಸ್ ನಾಯಕರು. ಒಂದನ್ನು ಸಾಬೀತು ಮಾಡುವುದು ಅವರಿಂದ ಸಾಧ್ಯ ಆಗಲಿಲ್ಲ. ಈಗ ನನ್ನ ವಿರುದ್ಧ ಸತ್ತಿರುವ ಕೇಸನ್ನು ಬದುಕಿಸಲು ಹೆಣಗಾಡುತ್ತಿದ್ದಾರೆ. ಬೇಕಾದರೆ ಜೀವ ಇರುವ ಕೇಸನ್ನಾದರೂ ತನ್ನಿ ಸಿದ್ದರಾಮಯ್ಯನವರೇ ಎಂದು ಅವರು ಲೇವಡಿ ಮಾಡಿದರು. ಈ ಸರ್ಕಾರ ನನ್ನೊಬ್ಬನ ಮೇಲೆ ಮಾತ್ರ ಗದಾ ಪ್ರಹಾರ ಮಾಡುತ್ತಿದೆ. ಇದು ನಿನ್ನೆ ಮೊನ್ನೆಯದ್ದಲ್ಲ. ಈ ಬಗ್ಗೆ ನಾನು ವಿಧಾನಸಭೆಯಲ್ಲೂ ಚರ್ಚೆ ಮಾಡಿದ್ದೆ ಎಂದ ಅವರು, ಪಕ್ಷಕ್ಕಾಗಿ ಭಿಕ್ಷೆ ಬೇಡಿದ್ದೇನೆ, ಇವರ ಹಾಗೆ ಲೂಟಿ ಹೊಡೆದಿಲ್ಲ ಎಂದು ಕುಮಾರಸ್ವಾಮಿ ಅವರು ಕಿಡಿಕಾರಿದರು. ರಾಜ್ಯಪಾಲರು ಮರು ಪರಿಶೀಲನೆ ಮಾಡಿ ಕಳಿಸಿ ಅಂತ ಕಳಿಸಿದ್ದಾರೆ. ಸಾಯಿ ವೆಂಕಟೇಶ್ವರ ದಾಖಲೆಯರುವುದು ನನ್ನ ಬರಹ.
ಪರಸ್ಪರ ಟೀಕೆಗಳು ಸಹ ಏನಿದೆ, ಈಗ ಅಂತಿಮವಾಗಿ ಒಂದು ಹಂತಕ್ಕೆ ಬರ್ತಕ್ಕಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ ಸರ್ಕಾರ. ಇದು ನಾವು ಮಾಡಿರ್ತಕ್ಕಂಥದ್ದಲ್ಲ, ವಿರೋಧ ಪಕ್ಷಗಳು ಸರ್ಕಾರ ಮಾಡ್ಕೊಂಡಿರ್ತಕ್ಕಂಥ ಅವರ ಸ್ವಯಂಕೃತ ಅಪರಾಧಗಳು. ಈ ನಡುವೆ ನನ್ನ ಹೆಸರು ಈಗ ತುಣುಕಾಕಿದೆ ಸರ್ಕಾರದ ವತಿಯಿಂದ. ಕುಮಾರಸ್ವಾಮಿಯ ಬಗ್ಗೆ ರಾಜ್ಯದ ಗೌರವಾನ್ವಿತ ರಾಜ್ಯಪಾಲರಿಂದ ಪ್ರಾಸಿಕ್ಯೂಷನ್ಗೆ ಸ್ಯಾಂಕ್ಷನ್ಗೆ ಅನುಮತಿಯನ್ನು ಕೋರಿದ್ದೇವೆ. ಬಹುಶಃ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿರ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ತಿಂಗಳಲ್ಲಿ, ಅಂದರೆ ಸುಮಾರು ಒಂಬತ್ತರಿಂದ ಹತ್ತು ತಿಂಗಳಾಗಿದೆ. ಒಂದೇ ನಿಮಿಷ, ಒಂದು ಒಂದು ತೋರಿಸ್ತೀನಿ ನಿಮ್ಗಷ್ಟೇ. ಇದು ನನ್ನ ಆದೇಶ, ಇವ್ರು ತೋರಿಸ್ಕೊಂಡಿರೋದು. ಇಲ್ಲೇನಿದೆ, ಇಲ್ಲಿ ಸಾಯಿ ವೆಂಕಟೇಶ್ವರ ಅಂತ, ಅದು ನನ್ನ ಹ್ಯಾಂಡ್ ರೈಟಿಂಗೇ ಅಲ್ಲ. ಅದು ಯಾವ ಇಂಟರ್ನ್ಯಾಷನಲ್ ಎಫ್ ಎಸ್ ಎಲ್ ಕಳಿಸ್ಕೊಂಡು ತನಿಖೆ ಮಾಡ್ಕೊಳ್ರಪ್ಪ, ಎಲ್ಲಿ ಬೇಕಾದ್ರೂ ತನಿಖೆ ಮಾಡ್ಕೊಳ್ಳಿ. ಇದು ಯಾರು ಬರ್ದಾನೆ ಅವನು? ಇದು ಆರು ಹತ್ತು ಎರಡು ಸಾವಿರದ ಏಳು. ಇದು ನನ್ನ ಸೈನ್ ಇದೇ ಅಲ್ಲ, ನನ್ನ ಹ್ಯಾಂಡ್ ರೈಟಿಂಗೇ ಅಲ್ಲ. ಯಾವನು ಬರ್ಕೊಂಡವನು? ಇದರಿಂದ ಇದೆಲ್ಲ ಬಹಳ ಇಶ್ಯೂಗಳಿದೆ. ಇದು ಭೂಮಿನ ಕೊಟ್ಟಿಲ್ಲ, ಇನ್ನೂ ಒಂದು ದೊಡ್ಡ ಫ್ರಾಡ್ ಅಂತ ಆಲ್ರೆಡಿ ಪ್ರೂವ್ ಆಗಿದೆ. ಇದನ್ನು ಫ್ರಾಡ್ ಮಾಡಿಲ್ಲ ಅನ್ನೋದು ಯಾವ ಗ್ಯಾರಂಟಿ? ಇಷ್ಟೆಲ್ಲ ಮಾಡಿರೋರು ಯಾರ್ಯಾರು ಸೇರ್ಕೊಂಡವ್ರು ಇದರಲ್ಲಿ? ಯಾಕೊಬ್ಬ ಅಧಿಕಾರಿ ಅಕೌಂಟ್ಗೆ ಇಪ್ಪತ್ತು ಲಕ್ಷ ಹೋಯ್ತಾಗ ಇವನಿಂದ ಇದೆಲ್ಲ ಪ್ರೋಸೆಸ್ ಆದಾಗ ಇದಕ್ಕೆ ನಾನ್ ಪಾತ್ರನ? ಯೋ, ಅದಕ್ಕೆ ಜೈಲ್ಗೆ ಹೋಗಿ ಬಂದಾಗಿದೆ ಅವ್ರು. ಬನ್ನಿ, ಅವರಲ್ಲ, ಜಯಚಂದ್ರ ಅಲ್ಲ, ಇಪ್ಪತ್ತು ಇಪ್ಪತ್ತು ಅದು ನಾವು ಅದೆಲ್ಲ ತೆಗೆದಿದ್ದಕ್ಕೆ ನಾನು ಸದ್ಯ ಬಚಾವಾದೆ. ನಾನು ಯಾಕೆ ಕಳಿಸ್ದೆ? ಅವ್ರು ಮಾಡ್ಕೋಬೇಕು, ಅವ್ರು ತೀರ್ಮಾನ ಮಾಡ್ಕೊಳ್ಳಿ, ನನಗೇನು ಸಂಬಂಧ ಇಲ್ಲ. ಎಫ್ ಎಸ್ ಎಲ್ ಆದರೂ ಕಳಿಸ್ಕೊಳ್ಳಿ, ಏನಾದರೂ ಕಳಿಸ್ಕೊಂಡು ಗವರ್ನರ್ ಹತ್ರ ಪರ್ಮಿಷನ್ನು ತಗೊಳ್ಳಿ. ಪಾಪ ಗವರ್ನರ್ ಯಾತಕ್ಕೆ ಬೈತೀರಿ? ತಪ್ಪು ನೀವು ಇಟ್ಕೊಂಡಿದ್ದೀರ ಅಲ್ಲಿ, ತಪ್ಪು ನೀವು ಮಾಡ್ಕೊಂಡು ಗವರ್ನರ್ ಯಾಕೆ ಹೇಳ್ತೀರಿ? ಕೇಂದ್ರ ಸರ್ಕಾರ ಯಾಕೆ ಹೇಳ್ತೀರಿ?
ಸರ್, ಈಗ ಕಾಂಗ್ರೆಸ್ನ ಭ್ರಷ್ಟಾಚಾರದ ಬಗ್ಗೆ ಮಾತಾಡ್ತೀರಾ ಅಂತ ಹೇಳಿ ನಿಮ್ಮ ಬಗ್ಗೆ ಈಗ ಅಲ್ಲಿ ಇದ್ದಾರೆ ಸರ್, ಅವರು ಹೋರಾಟ ಮಾಡ್ತಾರೆ.
ಮಾಡ್ಕೊಂಡ್ರೆ ತಪ್ಪು ನೀವು. ಅವ್ರಿಗೆ ಇರೋದೇ ನಂದಲ್ಲ ಭಯ, ಇನ್ಯಾರು ಮಾತಾಡ್ತಾರೆ ಇವೆಲ್ಲ ದಾಖಲೆ ಸಮೇತ? ಇನ್ಯಾರು ಮಾಡಕ್ ಸಾಧ್ಯ? ಕೋರ್ಟ್ ಆದೇಶಗಳನ್ನೂ ಇಲ್ಲಿ ಹೇಳ್ತಾ ಇದ್ದೀನಿ. ಇದ್ರದ್ದು ಏನಾಗಿದೆ ಸಾಯಿ ವೆಂಕಟೇಶ್ವರ ಏನ್ ಮಾಡಕ್ ಸಾಧ್ಯ ನನ್ನ ಮೇಲೆ ಇವರು?
ಸರ್, ಅಧಿಕಾರಿಗಳು ಫೈಲನ್ನು ಪುಟ್ ಅಪ್ ಮಾಡಿದ್ರು ಅಂತ ಹೇಳಿದ್ರಿ, ಅದು ಮುಖ್ಯಮಂತ್ರಿಗಳ ಗಮನಕ್ಕೆ ಬಂದಿರಲಿಲ್ಲ ಅಂತ ಒಂದು ಪ್ರಶ್ನೆ.
ಹ್ಮ್ ಯಾವುದು?
ಈಗ ನೀವು ಹೇಳಿದ್ರಲ್ಲ ಸರ್, ಅಧಿಕಾರಿಗಳೇ ಫೈಲನ್ನು ಪುಟ್ ಅಪ್ ಮಾಡ್ಕೊಂಡು ಬಂದ್ರು, ನಿಮ್ಮನ್ನ ಮಿಸ್ಲೀಡ್ ಮಾಡಿದ್ರ ಅಥವಾ ಆ ಒಂದು ಪ್ರಕರಣ
ಹಾ ನೋಡಿ, ಇದು ನಾನು ಹೇಳ್ತಾ ಇರೋದು ಸರ್ಕಾರದ ಆಡಳಿತಾತ್ಮಕವಾದಂಥ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅಂತ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಫೈಲ್ಗಳನ್ನ, ಖಂಡಿಕೆಗಳನ್ನ ತಳ ಹಂತದಿಂದ ಪ್ರಿಪೇರ್ ಮಾಡ್ಕೊಂಡ್ ಬರ್ತಾರೆ, ಆಯ್ತಾ? ಈಗ ನ ಈ ಜಂತಕಲ್ನಲ್ಲಿ ವಿಷಯದಲ್ಲೇ ನಾನೇನೋ ಒತ್ತಡ ಹಾಕಿ ಅವಾಗೇನೋ ಮೇ ಮಿನರಲ್ಸ್ ಕೊಡಕ್ಕೆ ಹೇಳಿದ್ದೆ, ಒತ್ತಡ ಹಾಕಿದೆ ಅಂತ ಹೇಳಿ ಬರ್ಕೊಂಡಿದ್ರು ಫೈಲಲ್ಲಿ. ಆ ಫೈಲ್ ನನ್ನ ಮುಂದಕ್ಕೆ ಬಂದಿಲ್ಲ, ಅದು ಫೈಲೇ ಬಂದಿಲ್ಲ ನನ್ನ ಹತ್ರ. ನಾನೇನಾದರೂ ಒತ್ತಡ ಹಾಕಿದ್ರೆ, ನಾನು ಒತ್ತಡ ಕಾನೂನು ಬಾಹಿರವಾಗಿ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ I A S ಅಧಿಕಾರಿಗಳಿಗೆ ಕಾನೂನು ಇರೋದೇನು? ಅವರಿಗೆ ಪಾಠ ಹೇಳ್ಕೊಡ್ತಾರಲ್ಲೆಲ್ಲೋ ಡೆಹ್ರಾಡೂನಲ್ಲಿ ಕೆಲಸಕ್ಕೆ ಸೇರ್ಬೇಕಾದ್ರೆ, ಯಾವುದಾದರೂ ಅಧಿಕಾರದಲ್ಲಿರ್ತಕ್ಕಂಥ ಮಂತ್ರಿನೋ ಮುಖ್ಯಮಂತ್ರಿನೋ ಕಾನೂನು ಬಾಹಿರವಾಗಿ ಆದೇಶ ಮಾಡು ಅಂತೇಳಿ ಒತ್ತಾಯ ಹಾಕಿದ್ರೆ ಇಮ್ಮಿಡಿಯೇಟ್ ಆಗಿ ಚೀಫ್ ಸೆಕ್ರೆಟರಿಗೆ ಅವನು ಹೋಗಿ ರಿಪೋರ್ಟ್ ಮಾಡಬೇಕು. ಆ ಫೈಲ್ ರಿಪೋರ್ಟ್ ಹೋಗಿದೆಯಾ ಚೀಫ್ ಸೆಕ್ರೆಟರಿಗೆ? ಮುಖ್ಯಮಂತ್ರಿಗಳು ಒತ್ತಡ ಹಾಕಿ ಮಾಡಿಸಿದ್ರು ಅಂತ ಹೇಳಿ ಹೋಗಿಲ್ಲ. ನನಗೆ ವಿಷಯ ಗೊತ್ತಿಲ್ಲ. ಆಮೇಲೆ ನನ್ನ ಮೇಲೆ ಕೇಸ್ ಬಂದ ಮೇಲೆ ಇವೆಲ್ಲ ಫೈಲ್ ತೆಗೆದ ನನಗೆ ಗೊತ್ತಾಗಿದ್ದು. ಅದರಿಂದ ಇಲ್ಲಿ ಪ್ರಶ್ನೆ ಎರಡ್ ಸಾವಿರದ ಏಳರ ಘಟನೆ ಇದು. ಇವತ್ತು ನಾನು ಕೇಳಿದ್ರೆ ನಾನೇನು ಹೇಳಲಿ? ನೀವು ಸಾವಿರಾರು ಫೈಲ್ ತಂದಿರ್ತಾರೆ, ಬಂದಿದೆಯೋ ಬಿಟ್ಟಿದೆಯೋ ನನಗೇನು ಗೊತ್ತು, ಅವ್ರು ತೀರ್ಮಾನ ಮಾಡ್ಕೊಳ್ಳಿ.
ಗಮನಕ್ಕೆ ಬಂದಿರ್ಲಿಲ್ವಾ ನಿಮ್ಮ ಗಮನಕ್ಕೆ ಬಂದಿರ್ಲಿಲ್ವಾ ಎರಡ್ ಸಾವಿರದ ಏಳರಲ್ಲಿ?
ನಾನು ಎರಡು ಸಾವಿರದ ಏಳು ಅದನ್ನೇ ಹೇಳ್ತಾ ಇರೋದು. ಈ ಫೈಲು ನನ್ನ ಮುಂದೆ ಬಂದಿತ್ತೋ ಬಂದಿಲ್ವೋ ತನಿಖೆ ಮಾಡ್ಕೊಳ್ಳಿ ಅವರು.
ಇನ್ನೊಂದು
ಇಲ್ಲಿ ಪ್ರಶ್ನೆ, ಆ ಆದೇಶ ಇದೆಯಲ್ಲ, ಆ ಆದೇಶದ ಆ ಪುಟ ನೋಡಿದ್ರೇನೆ ಅನುಮಾನಕ್ಕೆ ಎಂಥವ್ರಿಗೂ ಎಡೆ ಮಾಡಿಕೊಡ್ತದೆ. ಇಲ್ಲಿರತಕ್ಕಂಥ ಪ್ರಶ್ನೆ ತನಿಖೆ ಮಾಡಿ ಏನಾಗಿದೆ ಅಂತ ಸತ್ಯಾಂಶ ಹೊರಗೆ ತನ್ನಿ.
ಓಕೆ ಸರ್, ಈಗ ನಿಮ್ಮ ಇತ್ತೀಚಿನ ಪ್ರೆಸ್ ಕಾನ್ಫರೆನ್ಸ್ಗಳ ನಂತರದಲ್ಲಿ ಮುಖ್ಯಮಂತ್ರಿಗಳು ಈ ಕ್ರಮವನ್ನು ಜರುಗಿಸಿದ್ದಾರೆ ಅನ್ನುವಂಥ ಅಭಿಪ್ರಾಯ ಇದೆ.
ಹಾ,
ಓಕೆ, ಮುಖ್ಯಮಂತ್ರಿಗಳ ಹತ್ರ ಮಾಡಿಸಿದ್ರು ಅಥವಾ ಮುಖ್ಯಮಂತ್ರಿಗಳೇ ಮಾಡಿದ್ರ ಸರ್?
ಯಾವುದು?
ಈ ನಿಮ್ಮ ವಿರುದ್ಧ
ಅಯ್ಯೋ, ನಿಮಗೆ ಕಳೆದ ಏಳೆಂಟು ತಿಂಗಳಿಂದ ಏನಾದರೂ ತೆಗೀರಿ, ಏನಾದರೂ ತೆಗೀರಿ, ಕುಮಾರಸ್ವಾಮಿ ಏನಿದೆ, ಡಿನೋಟಿಫಿಕೇಶನ್ ಯಾವ್ದಾದ್ರು ತೆಗೀರಿ, ಏನಾದ್ರು ತೆಗೀರಿ, ದಿನ ಮೀಟಿಂಗ್ ಮಾಡಿಲ್ವಾ? ನಡೀತಾ ಇದೆ. ನಾನು ಯಾವಾಗ ಈ ಸರ್ಕಾರ ಬಂದ ಮೇಲೆ ವರ್ಗಾವಣೆ ದಂಧೆಗಳು ಏನು ಪ್ರಾರಂಭ ಆಯಿತು, ಹಲವಾರು ರೀತಿಯ ಕಾನೂನು ಬಾಹಿರ ಚಟುವಟಿಕೆಗಳ ಬಗ್ಗೆ ಸರ್ಕಾರಕ್ಕೆ ನಾನು ಇರುಸು ಮುರುಸು ಮಾಡ್ತಾ ಇದ್ದೇನೆ ಅಂತಕ್ಕಂಥ ಪ್ರಾರಂಭಿಕ ಹಂತದಲ್ಲೇ ಅವರಿಗೆ ಏನು ನೋವಾಯಿತು ನನ್ನ ಬಗ್ಗೆ, ಏನಾದರೂ ಮಾಡಿ ಕುಮಾರಸ್ವಾಮಿ ಮುಗ್ಸಕ್ಕೆ ಏನಾದರೂ ಹುಡುಕ್ರಪ್ಪ, ಏನಾದರೂ ಹುಡುಕ್ರಪ್ಪ ಅಂತ ಹೇಳಿ ಎಷ್ಟು ಜನ ಬಿಟ್ಕೊಂಡಿದ್ದೀರಿ, ಮಾಡ್ತಾ ಇಲ್ವಾ? ಇದೇನು ನನ್ನೆ ಮೊನ್ನೆದಲ್ಲ ಇದು.
ಯಾತಕ್ಕೆ ನೀವು ನನ್ನೊಬ್ಬನ ಮೇಲೆ ಇಷ್ಟೊಂದು ಗದಾಪ್ರಹಾರ? ನಾಡಿನ ಜನತೆಗೆ ಹೇಳ್ತೇನೆ, ಲಘುವಾಗಿ ಮಾತನಾಡಬೇಡಿ, ಲಘುವಾಗಿ ಮಾತನಾಡಬೇಡಿ. ನಾನು ವಿಧಾನಸಭೆ ಕಲಾಪದಲ್ಲೇ ಹೇಳಿದ್ದೇನೆ, ಒಂದು ರಾಜಕೀಯ ಪಕ್ಷ ಕಟ್ಟಬೇಕಾದ್ರೆ, ಚುನಾವಣೆಗಳನ್ನು ನಡೆಸಬೇಕಾದ್ರೆ, ಎಸ್, ಚುನಾವಣೆ ಸಂದರ್ಭದಲ್ಲಿ ಯಾರೋ ನಾಲ್ಕು ಜನ ಸಹಾಯ ಮಾಡಿದ್ದವರು ಸ ಅನುಕೂಲ ಮಾಡ್ತಾರೆ, ಎಲ್ಲ ಪಕ್ಷಗಳಿಗೂ ಕೊಡ್ತಾರೆ. ಚುನಾವಣೆ ಟೈಮ್ನಲ್ಲಿ ಪಕ್ಷದ ಸಂಘಟನೆ ಚುನಾವಣೆ ನಡೆಸಲಿಕ್ಕೆ ಹೌದು, ನಾಲ್ಕಾರು ಜನದ ಹತ್ರ ಭಿಕ್ಷೆ ಬೇಡಿದ್ದೇವೆ. ಸರ್ಕಾರದ ಮುಖ್ಯಮಂತ್ರಿಯಾಗಿ ಇವತ್ತು ಕೇಂದ್ರದಲ್ಲಿ ಮಂತ್ರಿ ಇದ್ದೇನೆ, ಯಾವುದೇ ಕಡತಗಳನ್ನು ನಾನು ಮಾರಾಟಕ್ಕಿಟ್ಟಿಲ್ಲ ನಿಮ್ಮ ತರ. ಇದನ್ನ ಬಹಳ ಸ್ಪಷ್ಟವಾಗಿ ಇವತ್ತು ಹೇಳ್ತೇನೆ. ನನ್ನ ಇಪ್ಪತ್ತು ತಿಂಗಳ ಆಡಳಿತ ಮೊದಲನೇ ಬಾರಿಗೆ, ಹದಿನಾಲ್ಕು ತಿಂಗಳ ಆಡಳಿತ ಎರಡನೇ ಬಾರಿಗೆ, ನನ್ನ ಯಾವ ಕಡತಗಳು ನಾನು ತೆಗೆದುಕೊಳ್ತಕ್ಕಂಥ ನಿರ್ಧಾರ. ಮೊನ್ನೆ ನಿಮ್ಮ ಮೆಟ್ರೋ, ಮೊನ್ನೆ ಪ್ರಧಾನಮಂತ್ರಿಗಳು ಹದಿನೈದು ಸಾವಿರ ಕೋಟಿ ಕ್ಯಾಬಿನೆಟ್ ಅಲ್ಲಿ ಅಪ್ರೂವ್ ಮಾಡಿದ್ರು. ಜೆ ಪಿ ನಗರದಿಂದ ಕರಿಸಂದ್ರಕ್ಕೂ ಯಾವುದೋ ಕೆಂಪನಹಳ್ಳಿ ಯಾವುದೋ ಇದಕ್ಕೆ ಮತ್ತು ಮಾಗಡಿ ರೋಡಿಂದು, ಅದರಲ್ಲಿ ನೋಟಲ್ಲಿದೆ, ಕ್ಯಾಬಿನೆಟ್ ನೋಟಲ್ಲಿ ಎರಡ್ ಸಾವಿರದ ಆರು ಮೊದಲನೇ ಹತ್ತೊಂಬತ್ತು ಕಿಲೋಮೀಟರ್ಗೆ ಆದೇಶ ಮಾಡಿದ್ನಲ್ಲ ಅವತ್ತು ಮುಖ್ಯಮಂತ್ರಿಯಾಗಿ, ಅವನು ಯಾವನ್ ಕಾಂಟ್ರಾಕ್ಟರ್ ಅಂತ ಇವತ್ತವರೆಗೂ ಅವನ ಮುಖ ನೋಡಿಲ್ಲ ನಾನು. ಆ ರೀತಿ ಅಧಿಕಾರ ನಡೆಸಿರೋನು.
ಸರ್, ಮೂಡ ವಿಚಾರ ಪ್ರಸ್ತಾಪ ಮಾಡಿದ್ರಿ ಸರ್, ಮೂಡ ವಿಚಾರ ಪ್ರಸ್ತಾಪ ಮಾಡಿದ್ರಿ.
ಏನ
ಬೆಳಗ್ಗೆ ಒಂದು ದಾಖಲೆ ಬಿಡುಗಡೆ ಆಗಿದೆ, ಸಿಎಂ ಪದವಿಗೂ ಕೂಡ ಮೂಡ ನಿವೇಶನ ಅರ್ಜಿ ಹಾಕಿದ್ರು ಅಂತ. ಇಷ್ಟು ದಿನ ಅರ್ಜಿ ಹಾಕಿಲ್ಲ ಅಂತ ಹೇಳ್ತಾರೆ ಸರ್.
ಅವ್ರು ಹೇಳೋದೆಲ್ಲ ಬರೀ ಸುಳ್ಳೆ. ಹೇಳೋದು ಮಾತ್ರ ಹೇಳೋದು, ನಾನು ಸತ್ಯ ಹರಿಶ್ಚಂದ್ರ, ನಾನೇನೂ ತಪ್ಪು ಮಾಡಿಲ್ಲ ಅಂತಾರೆ. ಏನ್ ಹೇಳಿ? ಲೋಕಾಯುಕ್ತ ರಿಪೋರ್ಟ್ ಅಲ್ಲಿ ಅವರ ಒರಿಜಿನಲ್ ಲೋಕಾಯುಕ್ತ ರಿಪೋರ್ಟ್ ಇದೆಯಲ್ಲ, ಏನಿದೆ ಅದ್ರಲ್ಲಿ ನನ್ನ ಮೇಲೆ? ನಾನು ದುಡ್ಡು ತಗೊಂಡಿದ್ದೀನಿ ಅಂತ ಇದೆಯಾ? ಏನಿದೆ ನನ್ನ ಮೇಲೆ? ಅವ್ರು ಏನ್ ಫೈಂಡಿಂಗ್ ಕೊಟ್ರು? ಓದಿ ಸ್ವಲ್ಪ.
ಮತ್ತೆ ಪ್ರಾಸಿಕ್ಯೂಷನ್ ಯಾಕೆ ಕೇಳಿದ್ರು ಗವರ್ನರ್ ಅವ್ರನ್ನ?
ಯಾರು
ಯಾಕೆ ಕೇಳಿದ್ರು ಲೋಕಾಯುಕ್ತದವರು?
ಅವ್ರನ್ನ ಕೇಳ ಕೇಳಿ, ನನ್ ಕೇಳಿದ್ರೆ ನಾನೇನು ಹೇಳಿ?
ಸರ್, ಸುಪ್ರೀಂ ಕೋರ್ಟ್ ಮೇಲೆ ಸುಪ್ರೀಂ ಕೋರ್ಟ್ ಮುಂದೆ ವರದಿ ಸಲ್ಲಿಸಬೇಕಂತ ಸುಪ್ರೀಂ ಕೋರ್ಟ್ ಮುಂದೆ ವರದಿ ಸಲ್ಲಿಸಬೇಕಂತ ಸುಪ್ರೀಂ ಕೋರ್ಟ್ ಹೇಳಿರೋ ಟೈಮಲ್ಲಿ
ಆ ಒಬ್ರು ಮಾತಾಡಿ ಬ್ರದರ್, ಯಾಕೆಂದ್ರೆ ನಿಮ್ಗಳಿಗೂ ವಿಷಯಗಳು ಗೊತ್ತಿರಲ್ಲ, ತಿಳ್ಕೊಳ್ಳಿ, ತೊಂದ್ರೆ ಇಲ್ಲ.
sir supreme court sir sir supreme sir supreme court ವರದಿ ನಮ್ಮ ಮುಂದೆ ಕೊಡಬೇಕು ಅನ್ನೋಂತ ಇರೋ ಟೈಮಲ್ಲಿ ರಾಜ್ಯಪಾಲರ ಮುಂದೆ ಕೇಳಿದ್ರೆ ತಪ್ಪ ಸರ್ ಇದು?
ಹಾ ನನಗೆ ಗೊತ್ತಿಲ್ಲ, ಕಾನೂನು ತಜ್ಞರುಗಳು ಹೇಳ್ಕೋಬೇಕು. ಏಂತ ಯಾತಕ್ಕೆ ಕಳಿಸಿದ್ರಲ್ಲಿ ಸುಪ್ರೀಂ ಕೋರ್ಟ್ಗೆ ಹೋಗ್ಬೋದಾಗಿತ್ತಲ್ಲ. ನಾನೇನು ಮಂತ್ರಿ ಆಗಿರಲಿಲ್ಲ ನವೆಂಬರ್ ತಿಂಗಳಲ್ಲಿ. ಇವ್ರದ್ದು ಚಾರ್ಜ್ ಶೀಟ್ ಹಾಕೋದಕ್ಕೆ ಮೆಟೀರಿಯಲ್ ರೆಡಿ ಇದ್ದಿದ್ರೆ ಸುಪ್ರೀಂ ಕೋರ್ಟ್ ಆಲ್ರೆಡಿ ನನ್ನ ಮೇಲೆ ತನಿಖೆ ಮಾಡಿ ಅಂತ ಹೇಳಾಗಿತ್ತಲ್ಲ. ನಾನು ತನಿಖೆ ಮಾಡಬೇಕಾದ್ರೆ ಗವರ್ನರ್ ಪರ್ಮಿಷನ್ ತಗೊಂಡು ತನಿಖೆ ಪ್ರಾರಂಭ ಮಾಡಿದ್ರ?
ಸರ್, ಅಂದ್ರೆ ಈಗ S I T supreme court
ಈಗ ಸಿದ್ದರಾಮಯ್ಯನವ್ರದ್ದು ಏನ್ ನಡೀತಾ ಇದೆ? ಗವರ್ನರ್ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ರಲ್ಲ, ಅಲ್ಲೇನು ತನಿಖೆ ಆಗಿದೆಯಾ? ಡಾಕ್ಯುಮೆಂಟ್ರಿ ಎವಿಡೆನ್ಸೇ ಇದಾವಲ್ಲಿ, ಡಾಕ್ಯುಮೆಂಟ್ರಿ ಎವಿಡೆನ್ಸ್ ಇದೆ ಆ ಕೇಸಲ್ಲಿ.
ಅಂದ್ರೆ ಈಗ S I T supreme court ಆದೇಶವನ್ನು ಉಲ್ಲಂಘನೆ ಮಾಡಿ ಮುಂದೆ ಹೋಗ್ತಾ ಇದೆ ಸರ್.
ಆ ಏನಣ್ಣ? ಆ ಸೊ ನಾನು ಹೇಳೋದಲ್ಲ, ಅವರೇ ಹೇಳ್ತಾ ಇರೋದು. ಆ ಅದು ನನ್ನ ಹ್ಯಾಂಡ್ ರೈಟಿಂಗ್ ಅಲ್ಲಪ್ಪ. ನೋಡಪ್ಪ, ನನಗೆ ಒಂದು ನಿಮಿಷ ಒಂದು ನಿಮಿಷ ಈ ಸಬ್ಜೆಕ್ಟು ಬಂದಿರತಕ್ಕಂಥದ್ದು ನನ್ನ ಮೇಲೆ ತನಿಖೆ ಪ್ರಾರಂಭ ಆದಮೇಲೆ ಈ ಸಬ್ಜೆಕ್ಟ್ಗಳು, ಈ ಫೈಲ್ಗಳನ್ನ ನಾನು ಹುಡುಕ್ಸಿರೋದು. ಅವತ್ತೇನೇನಾಗಿದೆ ಅಂತಕ್ಕಂಥದ್ದು ನನಗೇನು ಗೊತ್ತು? ಈ ಫೈಲನ್ನು ನಾನು ಕದಕೋದ ಮೇಲೆ ನನಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಗಳು, ಆ ಹ್ಯಾಂಡ್ ರೈಟಿಂಗ್ ನಂದಲ್ಲ. ಯಾವ ತನಿಖೆ ಬೇಕಾದ್ರೂ ಮಾಡ್ಕೊಳ್ಳಿ, ಇಷ್ಟೇ ನಾನು ಹೇಳೋದು. ಯಾರು ನನ್ನ ಹ್ಯಾಂಡ್ ರೈಟಿಂಗೇ ಇಲ್ಲದೆ ಇದ್ದಾಗ ನಾನು ಹೆಂಗೆ ಬರೆಯೋಕ್ಕಾಗತ್ತೆ? ಅದು ಯಾವನು ಬರ್ಕೊಂಡ ತನಿಖೆಯಲ್ಲಿ ಹೊರಗಡೆ ಬರಬೇಕು.
ಸರ್, ಇನ್ನೊಂದು ಸರ್, ಸರ್ ತಮ್ಮ ಹೇಳಿಕೆಯಿಂದ ಸಹಜವಾಗಿ ಲೋಕಾಯುಕ್ತ ರಿಪೋರ್ಟ್ ಬಗ್ಗೆ ಅನುಮಾನ ಮೂಡ್ತಾ ಇದೆ.
ಹಾಂ,
ಎ ಸಿ ಬಿ ಆಗಿರ್ತಕ್ಕಂಥದ್ದು ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಸರ್, ಎ ಸಿ ಬಿ ಅಲ್ಲಿ ಆಗಿರೋದು, ಲೋಕಾಯುಕ್ತವನ್ನ ದುರ್ಬಲಗೊಳಿಸುವ ಪ್ರಕ್ರಿಯೆ ಆಗಿರೋದು ಹದಿನಾರು ನಂತರ, ಹದಿನೈದರ ನಂತರ.
ಏನು ಹೇಳಿ? ಹ್ಮ್ ಲೋಕಾಯುಕ್ತ ಅಂದರೆ
ಆ ನೀವು ಹೇಳ್ತಿರೋದು ಆ ರಿಪೋರ್ಟ್ ಇದೆಯಲ್ಲ, ಅದು ಅನುಮಾನ ಮೂಡ್ತಾ ಇದೆ.
ಒಂದ್ ನಿಮಿಷ ಬ್ರದರ್, ನಮ್ಮ ರಿಪೋರ್ಟ್ ಇದೆಯಲ್ಲ, ಹಿಂದೆ ಸಂತೋಷ್ ಹೆಗ್ಡೆಯವ್ರು ಕೊಟ್ಟಿರೋ ರಿಪೋರ್ಟ್ ಅದು, ಭಾಸ್ಕರ್ ರಾವ್ ಕೊಟ್ಟಿರೋ ರಿಪೋರ್ಟ್ ಅಲ್ಲ ಅದು. ಹಿಂದೆ ನಾವೇನು ಲೋಕಾಯುಕ್ತ ಕೊಟ್ಟಿದ್ದು ನಾನು ಸಿ ಎಂ ಇದ್ದಾಗಲೇ, ಆ ಕಾಲದಲ್ಲಿ ಅವ್ರು ಕೊಟ್ಟಿರೋ ರಿಪೋರ್ಟ್ ಅದು ಎರಡ್ ಸಾವಿರದ ಹತ್ತು ಹನ್ನೊಂದರಲ್ಲಿ ಸಂತೋಷ್ ಹೆಗ್ಡೆ ಅವರು, ಭಾಸ್ಕರ್ ರಾವ್ ಕೊಟ್ಟಿರೋ ರಿಪೋರ್ಟ್ ಅಲ್ಲ. Any more any more actually you you want clarification?
sir, MUDA MUDA ಕೇಸಲ್ಲಿ ಸರ್, ಮೂಡ ಕೇಸಲ್ಲಿ ಕುಮಾರಸ್ವಾಮಿ ಸರ್, MUDA ಏ ಇರೋಣ ಒಂದ್ ನಿಮಿಷ.
Sir, H M T H M T ವಿಚಾರದಲ್ಲಿ
ಹಾ
ಏನಪ್ಪ ಏ ಅಣ್ಣ ಇರೋ ಸರ್, ಮೂಡ ಕೇಸಲ್ಲಿ ಸಿಎಂ ಪತ್ನಿಯವ್ರ ವಿಚಾರವಾಗಿ ದಾಖಲೆಗಳನ್ನ ತಿದ್ದಿರುವಂತದ್ದು ಬಹಿರಂಗ ಆಗ್ಬಿಟ್ಟಿದೆ ಸರ್.
ಎಚ್ ಎಂ ಟಿ ವಿಚಾರದಲ್ಲಿ
ಅವರು ಇಲ್ಲಿ ಇಂಥ ಕಡೆ ನಿವೇಶನ ಕೊಡಿ ಅನ್ನುವಂಥದ್ದನ್ನ ಮಾರ್ಕ್ ಮಾಡಿ ವೈಟ್ನರ್ ಹಚ್ಚಿದ್ದಾರೆ, ದಾಖಲಾತಿ ತಿದ್ದಿದ್ದಾರೆ. ಈ ಕೇಸ್
ಈಗ ಹೆಲಿಕಾಪ್ಟರ್ ತಗೊಂಡೋದ್ರಲ್ಲಪ್ಪ, ಹೆಲಿಕಾಪ್ಟರ್ ಎಲ್ಲ ಏನ್ ಬೆ ಈಗೇನು ರೋಡ್ ಚೆನ್ನಾಗಿದೆ, ಮುಕ್ಕಾಲು ಗಂಟೆಲಿ ಹೋಗ್ತೀವಿ ಪೈಲಟ್ ಇದ್ರೆ. ಹೆಲಿಕಾಪ್ಟರ್ ಹೋಗಿ ಪೇಪರ್ಗಳು ತುಂಬ್ಕೊಂಬರೋದೇನಿತ್ತು? ಯಾವ ಪೇಪರ್ ತುಂಬ್ಕೊಂಬಂದ್ರು?
ಅವರೇ ತಿದ್ದಿರೋದು
ಯಾವ ಪೇಪರ್ಗೆ ವೈಟ್ನರ್ ಹಾಕೊಂಡವ್ರೆ? ಈಗ ನಿಮ್ಗೆಲ್ಲ ಸಿಗ್ತಾ ಇದೆಯಲ್ಲ ವೈಟ್ನರ್ದು. ಎಷ್ಟು ಸುಳ್ಳು ಹೇಳ್ಕೊಂಬಂದವ್ರೆ ಡೇ ಒನ್ನಿಂದ. ಬ್ರದರ್, ಅದು ಡಿನೋಟಿಫಿಕೇಶನ್ ಮಾಡಬೇಕಾದ್ರೂ ಸತ್ತೋಗವನವನು. ಸತ್ತೋದನು ಯಾವಾಗ ಅರ್ಜಿ ಕೊಟ್ಟಿದ್ದ ಡಿನೋಟಿಫಿಕೇಶನ್ ಮಾಡಿ ಅಂತ? ಹೋಗ್ಲಿ, ಅವನ ಮಗ ಕೊಟ್ಟಿದ್ರೆ ಡಿನೋಟಿಫಿಕೇಶನ್ ಅರ್ಜಿನ, ಅವನ ಮಗನ ಹೆಸರಲ್ಲಿ ಆಗ್ಬೇಕಲ್ಲ ಡಿನೋಟಿಫಿಕೇಶನ್. ಡಿನೋಟಿಫಿಕೇಶನ್ ಆಗಿರೋದು ನಿಂಗನ ಹೆಸರಿನಲ್ಲೇ ಆಗಿರೋದು, ನಿಂಗ ಅವರು ಜವರ. ಆಮೇಲೆ ಎರಡ್ ಸಾವಿರದ ನಾಲ್ಕರಲ್ಲಿ ಇವರು ಬಾಮೈದ ತಗೊಂಡವರಲ್ಲ, ಆಗ ಆಲ್ರೆಡಿ ಸೈಟ್ ನಿರ್ಮಾಣ ಆಗಿದೆ ಅಂತ ನೀವು ನಿಮಗೆ ಗೊತ್ತಿದೆ ಇಲ್ಲ? ಮ್ಯೂಟೇಷನ್ ರಿಜಿಸ್ಟರ್ನಲ್ಲಿ ಮೂಡ ಪ್ರಾಪರ್ಟಿ ಅಂತ ಇದೆ, ಅದನ್ನ ಹೆಂಗ್ ರಿಜಿಸ್ಟರ್ ಮಾಡ್ಕೊಂಡ್ರಿ ನಿಮ್ಗೆ ಗೊತ್ತಿರ್ಲಿಲ್ವಾ ಸಿದ್ದರಾಮಯ್ಯನವರೇ? ಏನ್ ನಿಮ್ ಬಾಮೈದ ದಡ್ನ? ಇಂದು ಇಂದು ಇನ್ನೇನೇನಾಗಿದೆ? ಯಾಕೆಂದ್ರೆ ಕೋರ್ಟ್ ಮುಂದೆ ಹೇಳ್ತಾ ಇದ್ರು ಇದು ninety two ninety two ninety eight ಅಂತ ಹಳೇ ಸಬ್ಜೆಕ್ಟು ಅಂತ. ಇಲ್ಲಿ ಅಲಾಟ್ಮೆಂಟ್ ಆಗಿರೋದು ಒಂದು ಹೋದ ವರ್ಷ ಎರಡು ವರ್ಷದಿಂದ ಇವೆಲ್ಲ ನಡೆದಿರೋದು. ಈಗ ಚೇಂಜ್ ಆಫ್ ಲ್ಯಾಂಡ್ ಯೂಸು ಅವನು ಡಿ ಸಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಲ್ಲ ಚೇಂಜ್ ಆಫ್ ಲ್ಯಾಂಡ್ ಯೂಸ್ ಮಾಡೋದಕ್ಕೆ? ಯಾವ ಆಧಾರದ ಮೇಲೆ ಮಾಡ್ದ, ಯಾರ ಜಮೀನು ಅಂತ ಮಾಡ್ದ ಚೇಂಜ್ ಆಫ್ ಲ್ಯಾಂಡ್ ಯೂಸು? ಎರಡ್ ಸಾವಿರದ ಹತ್ತರಲ್ಲಿ ದಾನ ಮಾಡದ್ನಲ್ಲ, ಆಗ ಗೊತ್ತಿರಲಿಲ್ಲ ಇದು ಸೈಟ್ ನಿರ್ಮಾಣ ಆಗಿದೆ ಅಂತ.
ಸರ್. ಕೇಸ್ ಬಂದ್ಮೇಲೆ ಎಲ್ಲ ದಾಖಲಾತಿ ತಿದ್ದಿದ್ದಾರೆ ಅಂತ ಹೇಳಿ.
ಯಾವ್ದು ಯಾವ ದಾಖಲೆ ತಿದ್ದದೇನಿಲ್ಲ, ದಾಖಲೆ ಇಲ್ಲ ನಿಮ್ಮ ಹತ್ರ. ಗ್ರ ಒರಿಜಿನಲ್ ದಾಖಲೆಗಳೇ ಅವೆಲ್ಲ, ತಿದ್ದದೆಲ್ಲಿಂದ ಬಂತು? ತಿದ್ದಿದ್ದು ಕೆಲವು ಎಂಥವು ಅರ್ಜಿ ಹಾಕೊಂಡು ತಿದ್ಕೊಂಡಿರ್ಬೋದು.